ಪ್ರವಾದಿ ಹಜರತ್ ಇಬ್ರಾಹಿಂ ಅವರ ತ್ಯಾಗ ಬಲಿದಾನ ಅಚಲ ದೈವ ಭಕ್ತಿ ಹಾಗೂ ಅವರ ಪುತ್ರ ಹಜರತ್ ಇಸ್ಮಾಯಿಲ್ ಅವರ ದೈವ ಭಕ್ತಿಯನ್ನು ಸಾಂಕೇತೀಕರಿಸುವ ಬಕ್ರೀದ್ ತ್ಯಾಗ ಬಲಿದಾನವನ್ನು ಸ್ಮರಿಸುವ ಮಹತ್ವದ ಹಬ್ಬವಾಗಿದೆ ಎಂದು ಮಾಜಿ ಶಾಸಕ ಶಹಜಾನ್ ಡೊಂಗರ್ಗಾವ ಹೇಳಿದ್ದಾರೆ ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಈದ್ಗಾ ಮೈದಾನದಲ್ಲಿ ಬಕ್ರೀದ್ ಹಬ್ಬದ ಪ್ರಾರ್ಥನೆ ಸಲ್ಲಿಸಿ ಪರಸ್ಪರ ಶುಭಾಶಯ ಕೋರಿ ಮಾತನಾಡಿದ ಅವರು ತ್ಯಾಗ ಬಲಿದಾನದ ಪ್ರತೀಕವಾದ ಬಕ್ರೀದ್ ಹಬ್ಬವನ್ನು ಮುಸ್ಲಿಂ ಬಾಂಧವರು ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತಾರೆ ಮುಂಜಾನೆ ಮಸೀದಿಗೆ ತೆರಳಿ ನಮಾಜ್ ಸಲ್ಲಿಸುವ ಮೂಲಕ ಬಕ್ರೀದ್ ಹಬ್ಬ ಆರಂಭವಾಗುತ್ತೆ ನಂತರ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡು ಕುರಿ ಮೇಕೆಯನ್ನು ಬಲಿಕೊಟ್ಟು ಬಡವರಿಗೆ ಹಂಚಿ ನಂತರ ನಾವು ವಿವಿಧ ಭಕ್ಷ್ಯಗಳನ್ನು ತಯಾರಿಸಿ ಬಂಧುಗಳೊಂದಿಗೆ ಸವಿಯಲಾಗುತ್ತೆ ಈ ಹಬ್ಬದ ಶುಭ ಸಂದರ್ಭದಲ್ಲಿ ಮುಸ್ಲಿಂ ಬಾಂಧವರು ಪವಿತ್ರ ಹಜ್ ಯಾತ್ರೆಯನ್ನು ನೆರವೇರಿಸುತ್ತಾರೆ ಅವರಿಗೆ ಕೂಡ ಶುಭಾಶಯಗಳು ಕೊರುತ್ತಾ ನಾಡಿನ ಸಮಸ್ತ ಜನತೆಗೆ ಹಬ್ಬದ ಶುಭಾಶಯಗಳು ಅಂತ ತಿಳಿಸಿದರು ಮುಸ್ಲಿಂ ಸಮುದಾಯದ ಧರ್ಮಗುರುಗಳಾದ ಮುಕ್ತಿ ಮುಲ್ಲಾ ಮತ್ತು ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಘಟಕದ ಜನರಲ್ ಸೆಕ್ರೆಟರಿ ಅಸ್ಲಂ ನಾಲ್ಬಂದ ನಾಡಿ ಬಕ್ರೀದ್ ಹಬ್ಬವು ಜಗತ್ತಿನಾದ್ಯಂತ ಮುಸ್ಲಿಮರಿಗೆ ಅತ್ಯಂತ ಮಂಗಳಕರವಾದ ಹಬ್ಬಗಳಲ್ಲಿ ಒಂದಾಗಿದೆ ಒಬ್ಬ ವ್ಯಕ್ತಿಯು ತನ್ನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಮೇಕೆ ಕುರಿ ಒಂಟೆ ಅಥವಾ ಹಸುಗಳನ್ನು ಬಲಿ ಕೊಡ್ತಾರೆ ಬಕ್ರೀದ್ ಹಬ್ಬವನ್ನು ಬಕ್ರೀ ಈದ್ ಈದ್ ಕುರ್ಬಾನ್ ಈದ್ ಅಲ್ ಅದ ಅಥವಾ ಕುರ್ಬಾನ್ ಬಹಿರಾಮಿ ಅಂತ ಕರೆಯಲಾಗುತ್ತೆ ನಾಡಿನ ಸಮಸ್ತ ಜನತೆಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು ಅಂತ ತಿಳಿಸಿದ್ರು ಇದೇ ಸಂದರ್ಭ ಸಾದಾ ಗಡ್ಡೆಕರ ಸಿರಾಜ್ ಸನ್ನದಿ ಐಜಿ ಬಿರಾದರ ಆಲಂಕಲ್ಲಿ ಬಾಬು ಕೆಮ್ಲಾಪುರ ಮಶಿಮಾ ಕೆಮ್ಲಾಪುರ ಸೈಯದ್ ಗಡೇಕರ ಉದ್ಯಮಿ ಆರ್ ಎಂ ಧಾಂಗೆ ರಿಯಾಜ್ ಸನದಿ ಮುಸ್ಲಿಂ ಬಾಂಧವರು ಅನೇಕರು ಪರಸ್ಪರ ಬಕ್ರೀದ್ ಹಬ್ಬವಾದ ಶುಭಾಶಯಗಳನ್ನು ತಿಳಿಸಿದರು ಸತೀಶ್ ಕೋಳಿ ನ್ಯೂಸ್ ಫಾಸ್ಟ್ ರಿಪೋರ್ಟರ್ ಚಿಕೋಡಿ ಇಸ್ಲಾಂ ಹಬ್ಬದ ಪ್ರಮುಖವಾದ ಎರಡು ಹಬ್ಬಗಳು ರಂಜಾನ್ ಹಬ್ಬ ಮತ್ತು ಬಕ್ರೀದ್ ಹಬ್ಬ ಸಾಮೂಹಿಕವಾಗಿ ಈದ್ಗಾದಲ್ಲಿ ಅಥವಾ ಮಸೀದಿಗಳಲ್ಲಿ ಪ್ರಾರ್ಥನೆ ಮಾಡಿ ಇಡೀ ನಾಡಿನ ಸರ್ವ ಜನಾಂಗಕ್ಕೆ ಮತ್ತು ದೇಶಕ್ಕೆ ಒಳಿತಾಗುವಂಥ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಈ ಬ ಹಬ್ಬ ಆಚರಣೆ ಮಾಡುವಾಗ ಬಡವರಿಗೆ ವಿಶೇಷವಾದ ದಾನ ಧರ್ಮಗಳನ್ನು ಮಾಡಿ ಎಲ್ಲರಿಗೆ ಸಹಾಯ ಆಗುವಂತಹ ಸಹೋದರತ್ವ ಮತ್ತು ಪ್ರೀತಿಯ ಪ್ರತೀಕವಾಗಿ ಆಚರಣೆ ಇದ್ದೀವಿ ಹಬ್ಬದ ಸಂದರ್ಭದಲ್ಲಿ ಹಜ್ ಹಜ್ ಯಾತ್ರಿ ಕೈಕೊಂಡಿರುವಂಥ ಎಲ್ಲ ಹಜ್ ಯಾತ್ರಿಕರಿಗೂ ಈ ಸಂದರ್ಭದಲ್ಲಿ ಶುಭಾಕಾಶಗಳನ್ನು ಹೇಳ್ತಾ ಎಲ್ಲ ಹಜ್ ಯಾತ್ರಿಕರಾಗಲಿ ಈ ಈ ಒಂದು ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಿರುತ್ತ ಎಲ್ಲ ಮುಸ್ಲಿಂ ಬಾಂಧವರು ಭಾರತ ದೇಶದ ಪ್ರಗತಿಗಾಗಿ ಬಂದಿರುವಂಥ ಹೊಸ ಸರ್ಕಾರ ಈ ದೇಶದ ಪ್ರಗ ದೇಶವನ್ನು ಜಗತ್ತಿನಲ್ಲಿ ಒಂದು ಮುಂಚೂಣಿಯಲ್ಲಿ ತರುವಂಥದ್ದಾಗಲಿ ಮತ್ತು ಮುಸ್ಲಿಂ ಅಲ್ಪಸಂಖ್ಯಾತರ ರಕ್ಷಣೆ ಮತ್ತು ಪ್ರಭಗತಿಗಾಗಿರೋ ಸಹಿತ ಕಾರ್ಯನಿರ್ವಹಿಸುವಂಥ ಶಕ್ತಿ ಕೊಡಲಿ ಆ ದೇವರು ಅನುಗ್ರಹ ಕೊಡಲಿ ಅಂತೇಳಿ ಸಾಮೂಹಿಕವಾಗಿ ಎಲ್ಲ ಮುಸ್ಲಿಂ ಬಾಂಧವರು ಇವತ್ತ ನಾವು ಪ್ರಾರ್ಥನೆ ಮಾಡಿದ್ದೀವಿ ಈ ಸಂದರ್ಭದಲ್ಲಿ ನಾಡಿನ ಇಡೀ ಜಗತ್ತಿನವರಿಗೆ ಎಲ್ಲ ಮುಸ್ಲಿಂ ಹಾಗೂ ಹಿಂದೂ ಎಲ್ಲ ಬಹು ಬಾಂಧವರ ಸಹೋದರತ್ವ ಮತ್ತು ಪ್ರೀತಿಯಿಂದ ನಾವು ಬದುಕುವಂಥ ಒಂದು شکتی میں آج ہمارے سب مسلمانوں کی طرف سے تمام بھائیوں کو عید مبارک پیش کرتا ہوں آج ہمیں سال میں دو مرتبہ ہمارے اسلام میں عید عطا فرمائی اللہ تعالیٰ کی طرف سے ایک رمضان کی عید ہے ایک یہ بقرعید کی عید ہے ماشاءاللہ ہم سب لوگ یہاں عیدگاہ میں آئے ہیں اللہ کو راضی کرنے کے لیے اور اللہ کو خوش کرنے کے لیے اور ہم آج تمام مسلمان بھائیوں سے تمام لوگوں سے اور ہندوستانی بھائیوں سے بھی ہم ان کو بھی اپنی طرف سے دلی مبارکباد عید مبارک بات پیش کرتے ہیں اور ہم چاہتے ہیں کہ وہ بھی ہمارے بکری دید عید کا استر عیدگاہ کے نماز پڑھ کو ابھی مولانا جو ایسا سب طریقہ بولیں ابھی ابھی سب کے ہندو مسلم سب یہاں عطلی تعلق کے اندر ہر ایک مذہب سب مل جل کے ہیں کون سے بھی عید آندھے ہندو مسلم رمضان آندھے بقرعید آندھے دیپاولی آندھے دے سی بھی عید آندھے سب ایک ہو کو ہمیں سب سارے جن مل کے کرتے ہیں بقرعید عید رہے سب رنگے اور سب کو بقرعید کی مبارک دیتا ہوں سب کو شکر ادا